ಏನ್ರ ಬಂದಿದ್ದು
ಅಣ್ಣ, ಆ ಜ್ಯೋತಿ ಹುಟ್ಟಹಬ್ಬದ ದಿನ ನಿಮ್ಗೆ ಆ ತರ ಅವಮಾನ ಮಾಡ್ಬಾರ್ದಾಗಿತ್ತು.
ಹೌದಣ್ಣ, ಜ್ಯೋತಿನ ನಾ ವಿಚಾರಿಸ್ಕೊಳ್ಳೋದ ಇಲ್ಲ ನೀವೇ ವಿಚಾರಿಸ್ಕೊಳ್ತೀರಾ?
ನೋಡ್ರ, ಇದು ನನ್ನ ಫ್ಯಾಮಿಲಿ ಮ್ಯಾಟ್ರು. ಇದ್ರಲ್ಲಿ ನೀವು ತಲೆ ಹಾಕಿರೋದು ಅಷ್ಟು ಚೆನ್ನಾಗಿರಲ್ಲ. ನೀವಿನ್ ಹೊರಡಿ.
ಸರಿ ಅಣ್ಣ, ಏನಾದ್ರೂ ಹೇಳ್ಬೇಕಾದ್ರೆ ಫೋನ್ ಮಾಡಿ.
ಸರಿ ಹೊರಡ್ರ. ಸಮಯ ನೋಡಿ ಅಪಾಯನ ಅಪಾಯ ತೆಗ್ದು ಉಪಾಯದಿಂದ ಎಲ್ರನ್ನು ಬಲಿ ಕೊಡೋ ಈ ವೈಭವನಿಗೆ ಅವಮಾನ. ಜ್ಯೋತಿ, ಎದುರಾಳಿಗೆ ಬಿರುಗಾಳಿ ಈ ವೈಭವ. ಜ್ಯೋತಿ, ಪದೇ ಪದೇ ನನ್ಗೆ ಅವಮಾನ ಮಾಡ್ತಾ ಇದೆಯಲ್ಲ. ಎದುರಾಳಿಗೆ ನಾ ಕಂಡ್ಬಿಟ್ರೆ ಈಶ್ವರ, ಕೈ ಇಟ್ರೆ ಭಸ್ಮಾಸುರ. ಸರ್ಪಕ್ಕೂ ಸುಳಿವು ಸಿಗದೆ ಇರೋ ಈ ವೈಭವನ ಸದ್ದು ಸಮಾಚಾರ ಸುರುಳಿ ತರ ಸುತ್ಕೊಂಡು ನಿನ್ನ ಕೊರಳಿಗೆ ಉರುಳಾಗೋ ಕಾಲ ದೂರ ಇಲ್ಲ ಜ್ಯೋತಿ, ದೂರ ಇಲ್ಲ.
ಏನಪ್ಪ ವೈಭವ, ಆವೇಶದಲ್ಲಿ ಹೋಯ್ತಾ ಇದೆಯಲ್ಲೋ?
ಏನಿಲ್ಲ ಮಾರಿಗುಡಿ, ಅವತ್ತು ನಿನ್ನ ಸಾಹುಕಾರನ ಮಗಳು ಮಾಡಿದ ಅವಮಾನದ ಜ್ವಾಲೆ ಇನ್ನು ನನ್ನ ಎದೆಲಿ ದಗ ದಗ ಅಂತ ಉರಿತಾ ಇದೆ.
ಉರಿಬೇಕಾದ್ದೆ ಕಣಪ್ಪ. ಯಾಕೆ ಹೇಳು, ಅವತ್ತು ಬರ್ತಡೆಗೆ ಅಂತ ಹೋಗಿ ಅವಮಾನ ಮಾಡಿ ಕಳಿಸ್ತಿಲ್ವ, ಅದಕ್ಕಾಗೆ ಉರಿಬೇಕಾದ್ದೆ ಕಣಿಯ.
ನೋಡ್ತಾ ಇರು ಮಾರಿಗುಡಿ, ನನಗಾದ ಅವಮಾನದ ಸೇಡನ್ನ ನಾನು ಹೇಗ್ ತೀರಿಸ್ತೀನಿ ಅಂತ.
ಹೇಗಯ್ಯ ತೀರಿಸ್ತೀಯ ನೀನು? ಸೇಡ್ ತೀರ್ಸ್ಕಾಕ್ ಹೋಯ್ತೀನಿ ಅಂದ್ರೆ ಅವಳು ಸಿಗಲ್ಲ, ಅವಳ ಆಸ್ತಿನೂ ಸಿಗಲ್ಲ ಕಣಿಯ. ಒಂದ್ ಹತ್ತು ರೂಪಾಯಿ ಇಲ್ಲ ಬೇಡ, ಹತ್ತು ರೂಪಾಯಿ ಕಮ್ಮಿ ಆಯ್ತು, ಒಂದ್ ಹಂಡ್ರೆಡ್ ರುಪೀಸ್ ಹೊಡೆಯ ಒಂದ್ ಒಳ್ಳೆ ಐಡಿಯಾ ಕೊಡ್ತೀನಿ.
ಲೇ ಮಾರಿಗುಡಿ, ಬರೀ ಟ್ಯಾಕ್ಸ್ ಹಾಕ್ರೆ ಜಾಸ್ತಿ ಆಗ್ಬಿಟ್ರಲ್ಲ ನನ್ನ ಲೈಫಲ್ಲಿ.
ಏನೇಯ ಮಾಡಿ
ತಗೊಳ.
ಅದೇನ್ ಐಡಿಯಾ ಹೇಳ.
ಹೇಳ್ತೀನಿ ಕೇಳಯ್ಯ ವೈಭವ. ಆ ರಾಯರು ನಿನಗೆ ಕೊಟ್ಟಿ ಮದುವೆ ಮಾಡ್ಬೇಕು ಅಂತಿದ್ರು. ಆದ್ರೆ ಈಗಿರ್ಬೇಕಾದ್ರೆ ನೀನು ಅವಳ ತಾಕ ಹೋಗಿ ಸೇಡ್ ತೀರ್ಸ್ಕತೀನಿ ಅಂದ್ರ ಅವಳು ಸಿಗಲ್ಲ, ಅವಳು ಆಸ್ತಿನೂ ಸಿಗಲ್ಲ, ನಿನಗೆ ಚೊಂಬೆ ಗತಿ ಕಣಿಯ.
ಹೌದು ಮಾರಿಗುಡಿ, ನೀನ್ ಹೇಳೋದು ಕರೆಕ್ಟ್ ಕಣೋ. ನಾನು ಈಗ ದ್ವೇಷದಿಂದ ವರ್ಷಿಸಿದ್ರೆ ನನ್ನ ಕಾರ್ಯವು ಕೈಗೂಡೋದು. ಜ್ಯೋತಿ, ಹಿಂದೆ ಪ್ರಾರಂಭಿಸುವೆ ಕೃತಕ ಪ್ರೇಮದ ನಾಟಕವನ್ನ. ಹೆಸರಿಗೆ ಮಾತ್ರ ನಿನ್ನ ಕೊರಳಿಗೆ ತಾಳಿಯನ್ನ ಕಟ್ಟಿ ನಿನ್ನ ಸಕಲ ಆಸ್ತಿಯನ್ನು ನನ್ನ ಕೈವಶ ಮಾಡಿಕೊಂಡು ನಿನ್ನನ್ನ ಕಣ್ಣೀರಿನಿಂದ ಕೈ ತೊಳೆಯುವಂತೆ ಮಾಡ್ಲಿಲ್ಲ ಅಂದ್ರೆ ನಾನು ವೈಭವನೇ ಅಲ್ಲ.
ಹೋಗಲೇ ಹೋಗಲೇ, ನಮ್ ಸಾವುಕಾರ ಮಗ ಇವನ್ ಮದ್ವೆ ಆದನೆ. ಅಯ್ಯಯ್ಯಪ್ಪ, ಆದ್ರೂ ನೂರು ರೂಪಾಯಿ ಕೊಟ್ಟವನ ಒರಿಜಿನಲ್ ಕೋಟ ಲೋಟೋ ಗೊತ್ತಿಲ್ಲ. ಒರಿಜಿನಲ್ ಆದ್ರೆ ನೋಡಮ್ಮ, ಡೂಪ್ಲಿಕೇಟ್ ಆದ್ರೆ ಓ ನೋಡ್ರ ಯಾವ ಹುಡುಗ್ರ ಇಲ್ಲಿ ಕೂತಿರೋರೆಲ್ಲ ಒರಿಜಿನಲ್ ಆದ್ರೆ ನಾಗರಣ್ಣ ಅಂಗಡಿ ತಾಕ್ ಬಂದ್ಬಿಡಿ, ನಿಮ್ಗೆಲ್ಲ ಟೀ ಕುಡಿಸ್ತೀನಿ. ಡೂಪ್ಲಿಕೇಟ್ ಆದ್ರೆ ನಿಮ್ಗೆಲ್ಲ ಎಂ ಟಿ ಇಲ್ವಾ ನನ್ಗೊಂದು ಓಟಿ ಹಾಕ ಪಾಚ್ಕತೀನಿ ಬರ್ಲ ನಿನ್ಗೆ ಎಂ ಸಿ ಬಿ.